ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ನಮ್ಮೆಲ್ಲ ಬೇಗ ಭಾವಗಳು ದೂರವಾಗಲಿ. ನಮ್ಮೆಲ್ಲ ಬೇಗ ಭಾವಗಳು ದೂರವಾಗಲಿ. ತೋಟದಲ್ಲಿ ಹಲವು ಬಣ್ಣ ಬಣ್ಣ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಹೂಗಳಂತೆ ಮತಗಳೆಲ್ಲ ತಂಪು ಸೂಸಲಿ, ತಂಪು ಸೂಸಲಿ. ನಮ್ಮೆಲ್ಲ ಬೇಗ ಭಾವಗಳು ದೂರವಾಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ನಾವೆಲ್ಲ ಬೇಗ ಭಾವಗಳು ದೂರವಾಗಲಿ. ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ, ಶ್ವಾಸ ಎಳೆಯುವಾಗ ಗಾಳಿ ಹುಳವು ಕೇಳಿತೆ. ಜಗದ ಸೃಷ್ಟಿಯಲ್ಲಿ ಜೀವ ಸುಖದಿ ಬಾಳಲಿ. ನಾವೆಲ್ಲ ಬೇಗ ಭಾವಗಳು ದೂರವಾಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ನಮ್ಮೆಲ್ಲ ಬೇಗ ಭಾವಗಳು ದೂರವಾಗಲಿ. ಮಣ್ಣಿನಿಂದ ಆದ ಮಡಿಗೆ ಮನ್ನಿಗಣ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನ ಕನ್ಯವೇ. ದೇವನಿಂದ ಬಂದ ಜೀವ ದೇವರಾಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ನಮ್ಮೆಲ್ಲ ಬೇಗ ಭಾವಗಳು ದೂರವಾಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ. ನಾವೆಲ್ಲ ಬೇಗ ಭಾವಗಳು ದೂರವಾಗಲಿ.